ಭಾರತದಲ್ಲಿ ಕಾಲ್ತುಳಿತ ಪ್ರಕರಣ ತೀರಾ ಸಾಮಾನ್ಯ ಎನ್ನುವಂತಾಗಿದೆ. ರಾಜಕೀಯ ಸಮಾವೇಶಗಳಲ್ಲಿ ತಮ್ಮ ನೆಚ್ಚಿನ ನಾಯಕನನ್ನು ನೋಡುವುದಕ್ಕೆ ಅಭಿಮಾನಿಗಳು ಮುಗಿಬೀಳೋದು ಸಹಜ. ಅಭಿಮಾನಿಗಳ ಹುಚ್ಚುತನ ಒಂದೆಡೆಯಾದರೆ, ಇನ್ನೊಂದೆಡೆ ಆಡಳಿತ ವ್ಯವಸ್ಥೆ ಸಂಭವನೀಯ ಘಟನೆಗಳ ಬಗ್ಗೆ ಎಚ್ಚರ ವಹಿಸಿಕೊಳ್ಳುವುದಿಲ್ಲ ಎನ್ನುವುದು ಈ ದೇಶದ ದುರಂತವೇ ಸರಿ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ತಪ್ಪುಗಳನ್ನು ತಿದ್ದಿಕೊಳ್ಳದ ವ್ಯವಸ್ಥೆ, ದುರಂತ ಸಂಭ್ರಮಗಳಿಂದ ನೂರಾರು ಮಂದಿ ಸಾವು. ಹೌದು, ದೇಶದಲ್ಲಿ ಅನೇಕ ಕಾಲ್ತುಳಿತ ಪ್ರಕರಣಗಳು ಸಂಭವಿಸಿವೆ. ಒಂದೊಂದು ಕಾಲ್ತುಳಿತ ಎರಡಂಕಿ ಮೂರಂಕಿ ಸಂಖ್ಯೆಯ ಜನರನ್ನು ಬಲಿ ತೆಗೆದುಕೊಂಡಿದೆ. ಬಹುತೇಕ ಈ ಎಲ್ಲ ಪ್ರಕರಣಗಳು ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆಯೇ ಆಗಿ ಹೋಗಿರುವುದು ದೇಶದ ದೊಡ್ಡ ದುರಂತವೇ ಸರಿ. ಆ ಸಾಲಿಗೆ ತಮಿಳುನಾಡಿನ ನಟ ಹಾಗೂ ಭರವಸೆಯ ರಾಜಕಾರಣಿ ಎಂದೇ ಬಿಂಬಿತವಾಗಿದ್ದ ದಳಪತಿ ವಿಜಯ್ ನಡೆಸಿದ ಬೃಹತ್ ರ್ಯಾಲಿಯಲ್ಲಿ ಸಂಭವಿಸಿದ ಭೀಕರ ದುರಂತವೂ ಸೇರಿಕೊಂಡಿದೆ. ಸೂಕ್ತವಲ್ಲದ ಸಮಯದಲ್ಲಿ ರ್ಯಾಲಿ ಆಯೋಜನೆ, ಆಯೋಜಕರ ಮೈಮರೆವಿನಿಂದ ಆದ ದುರ್ಘಟನೆ. ಹೌದು, ರಾಜಕೀಯ ಧಾರ್ಮಿಕ ಸಮಾವೇಶಗಳಲ್ಲಿ ಕಾನೂನಿನ ಸುವ್ಯವಸ್ಥೆ ಇಲ್ಲದೆ, ಸರಿಯಾದ ಯೋಜನೆ ಇಲ್ಲದೆ ಕಾಲ್ತುಳಿತ ನಡೆದ ಉದಾಹರಣೆಗಳು ನಮ್ಮ ದೇಶದಲ್ಲಿ ಸಾಕಷ್ಟಿವೆ. ಇಂತಹ ಉದಾಹರಣೆಗಳಿಗೆ ತಮಿಳುನಾಡಿನ ಕರೂರಿನಲ್ಲಿ ನಡೆದ ದುರ್ಘಟನೆಯೂ ಸೇರಿದೆ. ಆಯೋಜಕರ ಮೈಮರೆವಿನಿಂದ ಈ ದುರ್ಘಟನೆ ಸಂಭವಿಸಿದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. 10,000 ಜನರು ಸೇರುವ ಜಾಗದಲ್ಲಿ ಬರೋಬ್ಬರಿ 1 ಲಕ್ಷಕ್ಕೂ ಹೆಚ್ಚು ಮಂದಿ ಸೇರಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇಂತಹ ಸಂದರ್ಭಗಳಲ್ಲಿ ಪ್ರಾಥಮಿಕ ಹೊಣೆಗಾರಿಕೆ ಆಯೋಜಕರ ಮೇಲೆಯೇ ಬರುತ್ತದೆ. ಆದರೆ ಈಗ ಈ ದುರ್ಘಟನೆ ಆಯೋಜಕರು ಮತ್ತು ಅನುಮತಿ ನೀಡಿದ ಸರ್ಕಾರದ ನಡುವಿನ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಅನುಮತಿ ಕೇಳಿದ ಪ್ರದೇಶವೇ ಒಂದು, ಅನುಮತಿ ನೀಡಿದ ಪ್ರದೇಶವೇ ಮತ್ತೊಂದು ಎನ್ನಲಾಗುತ್ತಿದೆ. ಪ್ರಕರಣದ ಬಗ್ಗೆ ಈಗಾಗಲೇ ಶುರುವಾದ ನ್ಯಾಯಾಂಗ ತನಿಖೆ.
ರಾಜಕೀಯ ಸ್ಪರ್ಶ ಪಡೆದ ಭೀಕರ ದುರ್ಘಟನೆ. ಹೌದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮಿಳುನಾಡು ಸರ್ಕಾರ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯೊಬ್ಬರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನ ರಚಿಸಿದೆ. ಆಯೋಗ ತನಿಖೆಯನ್ನು ಆರಂಭಿಸಿದೆ. ಆದರೆ ದುರದೃಷ್ಟಕರ ವಿಷಯ ಏನಂದ್ರೆ, ಈ ದುರ್ಘಟನೆ ಈಗ ರಾಜಕೀಯ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿದೆ. ಡಿಎಂಕೆ ರಾಜಕೀಯ ಪಿತೂರಿ ಈ ದುರ್ಘಟನೆಗೆ ಕಾರಣ ಎಂದು ಸ್ವತಃ ವಿಜಯ್ ಕೋರ್ಟ್ ಮೊರೆ ಹೋಗಿ ಹೇಳಿದ್ದಾರೆ. ತಮಿಳುನಾಡಿನ ರಾಜಕೀಯ ಪಡಸಾಲೆಯಲ್ಲಿಯೂ ಇದೇ ಚರ್ಚೆ ಆಗುತ್ತಿದೆ. ಅದೇನೇ ಇರಲಿ, ತನಿಖೆಯಿಂದ ನಿಜಾಂಶ ಬೆಳಕಿಗೆ ಬರಲಿದೆ. ಈ ದುರ್ಘಟನೆಗೆ ನೇರ ಹೊಣೆ ಯಾರು ಎನ್ನುವುದು ಸ್ಪಷ್ಟವಾಗುತ್ತದೆ. ಆದರೆ ದೇಶದಲ್ಲಿ ಇಂತಹ ದುರ್ಘಟನೆಗಳು ಈಗಾಗಲೇ ಹತ್ತಾರು ಆಗಿರುವಾಗ ಇಂತಹ ಕಾರ್ಯಕ್ರಮಗಳ ಆಯೋಜನೆಯ ಸಂದರ್ಭದಲ್ಲಿ ಸಂಭವನೀಯ ದುರ್ಘಟನೆಗಳ ಬಗ್ಗೆ ಯಾಕೆ ಆಡಳಿತ ವ್ಯವಸ್ಥೆ ಎಚ್ಚರಿಕೆ ವಹಿಸಿಕೊಳ್ಳಲ್ಲ ಎನ್ನುವುದೇ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. Special bureau, Karnataka News Beat, Bengaluru.